ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, Nisarga Mane, Sirsi. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಆತ್ಮೀಯರೇ, ನಮ್ಮೆಲ್ಲರ ಆತ್ಮೀಯರು, ಪ್ರೀತಿಪಾತ್ರರು ಆದಂಥ ಡಾಕ್ಟರ್ ವಿನಾಯಕ್ ಹೆಬ್ಬಾರ್, ಧಾತ್ರಿ Ayurveda ಕೇಂದ್ರ, Sirsi ಇವರು ಇವತ್ತು ನಮಗೆ ಅಜೀರ್ಣವನ್ನು ನಿವಾರಿಸಲು ಅಜವಾನ ಈ ಒಂದು ವಿಷಯದ ಬಗ್ಗೆ ಹೇಳಲಿಕ್ಕಿದ್ದಾರೆ. ಅಜವಾನ ಅಂತ ನೀವೆಲ್ಲ ಕೇಳಿದರೆ ಅಡುಗೆ ಮನೇಲಿ ಇರುತ್ತೆ. ಈ ಅಜವಾನವನ್ನು ಉಪಯೋಗಿಸಿ ಅಜೀರ್ಣವನ್ನು ಕಡಿಮೆ ಮಾಡ್ಬೋದು. ಅದು ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕಿದೆ. ಅದಕ್ಕೂ ಪೂರ್ವದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Doctor Hegde's Health Tips WhatsApp group link ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯಿನ್ ಮಾಡಿ, ಅಡ್ಮಿನ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಎಲ್ಲ ಲಿಂಕ್ ಓಪನ್ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಹಾಗೆಯೇ ಈ ಒಂದು ವಿಡಿಯೋವನ್ನು ಬೇರೆಯವರಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವೀಗ ಹೋಗೋಣ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವ್ರ ಜೊತೆ ಅಜೀರ್ಣವನ್ನು ಕಡಿಮೆ ಮಾಡಲಿಕ್ಕೆ ಅಜವಾನ.
ನಮಸ್ಕಾರ. ಇತ್ತೀಚೆಗಂತೂ ಅಜೀರ್ಣ, ಗ್ಯಾಸ್ ಟ್ರಬಲ್, ಊಟ ಮಾಡಿದ್ದು ಪಚನ ಆಗೋದಿಲ್ಲ, ಇದು ಕಾಮನ್ ಕಂಪ್ಲೇಂಟ್ ತುಂಬ ಜನರದ್ದು. ಅದಕ್ಕೊಂದು ಚಿಕ್ಕ ಮನೆಮದ್ದನ್ನು ಹೇಳ್ಕೊಡ್ತೇನೆ. ಅಜ್ವಾನ್ ಇದೆಯಲ್ಲ, ಅದನ್ನು ಒಂದು ಕಾಲು ಚಮಚದಷ್ಟು ಪುಡಿಯನ್ನು ಬೆಳಗ್ಗೆ ಮತ್ತು ರಾತ್ರಿ ಆಹಾರದ ಮೊದಲು ಒಂದು ಕಾಲು ಲೋಟ ಬಿಸಿನೀರಿಗೆ ಹಾಕ್ಕೊಂಡು ಕುಡಿದ್ರೆ ಜೀರ್ಣಶಕ್ತಿ ತುಂಬ ಚೆನ್ನಾಗಿ ಹೆಚ್ಚಾಗತ್ತೆ. ನಮ್ಮ ಅಗ್ನಿಬಲ ಅಂತ ನಾವು ಹೇಳ್ತೇವಲ್ಲ, ಸೊ ಅದು ಹೆಚ್ಚಾಗಿ ಈ ಹೊಟ್ಟೆ ಉಬ್ಬರ ಆಗೋದು, ಬಾಯಿ ರುಚಿ ಇಲ್ಲದೆ ಇರೋದು, ಒಂದು ರೀತಿ ಮೈಕೈ ನೋವಾಗೋದು, ಗ್ಯಾಸ್ ತುಂಬಿಕೊಂಡಿದೆ ಅಂತ ಫೀಲ್ ಆಗೋದು, ಈ ರೀತಿಯ ಸಮಸ್ಯೆಗಳು ಕಂಟ್ರೋಲಿಗೆ ಬರ್ತವೆ. ಹಾಗಾಗಿ ನಾವು ಇದನ್ನು ಒಂದು ವಾರಗಳ ಕಾಲ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಬೋದು. ವಿಶೇಷವಾಗಿ ತಂಪು ವಾತಾವರಣದಲ್ಲಿ, ತಂಪು ಕಾಲದಲ್ಲಿ ಇದನ್ನು ತಗೊಳ್ಬೋದು. ಯಾಕೆಂದರೆ ಅಜವಾನ್ ಸ್ವಲ್ಪ ಉಷ್ಣ ಗುಣವನ್ನು ಹೊಂದಿರುವಂಥದ್ದು. ಈ ಮನೆಮದ್ದನ್ನು ತಾವೆಲ್ಲ ಮಾಡಿ ಸಮಸ್ಯೆಯಿಂದ ಹೊರಗೆ ಬನ್ನಿ. ಧನ್ಯವಾದ.